ಬಾಣಂತಿಯರ ಫುಡ್ ರೊಟೀನಲ್ಲಿ ಬೆಳ್ಳುಳ್ಳಿ ಖಾರ ತುಂಬಾ ಒಳ್ಳೆಯದು. ಬಾಣಂತಿಯರಿಗೆ ನೀರು ಸಿಗಬೇಕು ಅಂತೇಳಿ ಸ್ಟಾರ್ಟಿಂಗ್ ಒನ್ ಮಂತು ಬೆಳ್ಳುಳ್ಳಿ ಖಾರ, ರೈಸು, ತುಪ್ಪ ಈ ಥರನೇ ಕೊಡ್ತಿರ್ತಾರೆ. ನಮಗೂ ಕೂಡ ಡೈಲಿ ಸಾಂಬಾರಲ್ಲಿ ತಿನ್ನೋದಕ್ಕೆ ಬೇಜಾರಾಗುತ್ತಲ್ವ? ಈ ಥರ ಖಾರನ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾದರೂ ಅವಾಗ ಯೂಸ್ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ಔಟ್ ಸೈಡೇ ಒಂದು 10 ಡೇಸು ಸ್ಟೋರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಏನೂ ಹಾಳಾಗಲ್ಲ. ನಮ್ಮ ಅಜ್ಜಿ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ರು, ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮು ಯಾವ ರೀತಿ ಮಾಡ್ತಾರೆ ಅಂತೇಳಿ ನಾನು ತೋರಿಸ್ತೀನಿ. ಬಾಣಂತಿಯರು ಮೇಯ್ನಾಗಿ ಊಟ ಆದಮೇಲೆ ವೀಳ್ಯದೆಲೆ ಮತ್ತು ಅಡಿಕೆನ ತಿನ್ನಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ, ನಮಗೆ ಬೋನ್ಸ್ಗೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಅಜ್ಜಿ ಅಂತೂ ಯಾವಾಗಲೂ ಹೇಳ್ತಾ ಇರುತ್ತೆ, 10 ಸೇರು ಬೆಣ್ಣೆ ಉಂಡ್ರು ಒಂದೇ, ಒಂದು ಕಟ್ಟೆ ಎಲೆ ತಿಂದರು ಒಂದೇ, ತಿನ್ನು ಅಂತೇಳಿ ಡೈಲಿ ಊಟ ಆದ ತಕ್ಷಣ ಕೊಡ್ತಾರೆ. ನಾನು ಕೈಯಲ್ಲಿ ತೋರಿಸ್ತಾ ಇರೋದು ಜೈಕಾಯಿ ಅಂತೇಳಿ. ಮಕ್ಕಳಿಗೆ ಡೈಜೆಷನ್ಗೆ ತುಂಬಾ ಒಳ್ಳೆಯದು ಅಂತೇಳಿ ಬ್ರೆಸ್ಟ್ ಮಿಲ್ಕ್ನ ತೊಗೊಂಡು ಅದ್ರ ಜೊತೆಗೆ ಸ್ವಲ್ಪ ತೇದ್ಬಿಟ್ಟು ನೆಕ್ಕಿಸ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಾವೇ ವೀಳ್ಯದೆಲೆ ಜೊತೆ ಸೇರಿಸ್ಕೊಂಡು ತಿನ್ನೋದ್ರಿಂದ ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ನಮಗೂ ಕೂಡ ಆಗುತ್ತೆ. ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅಂತೇಳಿ ಕಮೆಂಟ್.